ಬಟ್ ಇದು ಎಷ್ಟು ವಿಶೇಷ ಅಂದರೆ ಸರ್, ಇದರಲ್ಲಿ ಒಂದು ಬೀಜ ಇಲ್ಲ, ಒಂದು ಶಾಡೆ ಇಲ್ಲ, ಆ ಥರದ್ದೊಂದು ಅದ್ಭುತವಾದ ಒಂದು ವೆರೈಟಿ.
ಯಾವುದೇ ಭಾಗ ಬಿಡದ ಹಾಗೆ ತಿನ್ಬೋದು. ಇದರಲ್ಲಿ ಯಾವುದು ಇದು ಸೋಡೆ ಯಾವುದು, ಇದರಲ್ಲಿ ತಿರುಳು ಯಾವುದು, ಯಾವುದು ಇದಿಲ್ಲ, ಬೀಜ ಇಲ್ಲ, ಏನೂ ಇಲ್ಲ. ಪೈನಾಪಲ್ ತಿನ್ನೋ ರೀತಿಯಲ್ಲಿ ತಿನ್ಬೋದು.
ವಿಯೆಟ್ನಾಂ ದೇಶಕ್ಕೆ ಹೋದಾಗ ಇದು ತರಲೇಬೇಕು ಅಂತೇಳಿ ಇದಕ್ಕೆ ತುಂಬ ಕಷ್ಟಪಟ್ಟು ಸಾವಿರಾರು ಕಿಲೋಮೀಟ್ರ್ ಹೋಗಿ ತಗೊಂಬಂದಿದ್ದೀನಿ ಸರ್. ಇದು ಇವತ್ತು ನನಗಿದು ತುಂಬ ವರ್ತ್ ಅಂತ ಅನ್ನಿಸ್ತಾ ಇದೆ. ಇದು ಕಸಿ ಗಿಡನೇ ನೆಟ್ಟಿರೋದು, ಹಂಗಾಗಿ ಬೇಗ ಬಂದಿದೆ ಸರ್ ಹೀಲ್ಡಿಂಗು.
ಆಮೇಲೆ ಎಲ್ಲದಕ್ಕಿಂತ ಏಪ್ರಿಲ್ ತಿಂಗಳಲ್ಲೇ ಬಂದಿದೆ ಇದು.
ಇದು ಜಸ್ಟ್ ಲೈಕ್ ಪೈನಾಪಲ್ ಕಟ್ ಮಾಡ್ದಂಗೆ ಕಟ್ ಮಾಡ್ಬೋದು ಸರ್ ಇದು.
ಇವರ ಶ್ರಮ ಸಾರ್ಥಕವಾಗಿದೆ. ಇದು ನಮ್ಮ ದೇಶದಲ್ಲಿ ಬಂದಿದೆ ಮತ್ತು ಚೆನ್ನಾಗಿ ಫಲನೂ ಬಂದಿದೆ. ನಮ್ಮ ದೇಶದನ್ನು ಇಷ್ಟಪಡೋಣ, ಇದನ್ನು ನಾವು ಬೆಳೆಸೋಣ. ಒಂದು ಹಾಕೊಂಡ್ರೆ ಸಾಕು, ಸದ್ಯ ಎಷ್ಟೋ ಹಣ್ಣು ಕೊಡುತ್ತೆ.
100ಕ್ಕೆ 100 ಸತ್ಯ ಅನ್ನೋದು ಇನ್ನೊಬ್ರು ಅದನ್ನ ತಿಂದು ಅನುಭವಿಸಿದಾಗ ಅಷ್ಟೇ ಗೊತ್ತಾಗುತ್ತೆ.
ನಾಗರಾಜ್ ಅವರೇ, ಕ್ರಿಸ್ಪಿಯಾಗಿ
ತುಂಬಾ ಕ್ರಿಸ್ಪಿಯಾಗಿ ಅದ್ಭುತವಾದ ಸ್ವಾದ ಇರುವಂತ ಹಣ್ಣಿದು. ಇದೆಲ್ಲೂ ಸಿಗೋದಿಲ್ಲ.
15ರಿಂದ 20 ದಿವಸ ಈ ಹಣ್ಣನ್ನು ಇಡ್ಬೋದು ಸರ್. ಅದು ತುಂಬ ಅದ್ಭುತವಾದ ಕೀಪಿಂಗ್ ಕ್ವಾಲಿಟಿನೂ ಇದೆ ಇದು.
ನಮ್ಮ ನಾಡಲ್ಲಿ ಇದು ಅಭಿವೃದ್ಧಿ ಆಗ್ತಾ ಇರೋದು ನಮ್ಮೆಲ್ಲರಿಗೂ ದೊಡ್ಡ ಹೆಮ್ಮೆ.
ಸರ್ ನಮಸ್ಕಾರ, ನನ್ನ ಹೆಸರು ರಂಗಸ್ವಾಮಿ ಅಂತೇಳಿ. ನಾವು ಇಲ್ಲಿ ಶಿವಮೊಗ್ಗ ಜಿಲ್ಲೆಯವರು ಸರ್. ಇದು ತುಂಬ ವಿಶೇಷವಾದ ಒಂದು ವೆರೈಟಿ ಸರ್. ಇದು ಹಲಸಿನ ಹಣ್ಣು ತಮ್ಗೆ ಗೊತ್ತಿದ್ದಂಗೆ ಅದರಲ್ಲಿ ಈ ಬೀಜ ಇರುತ್ತೆ, ಆಮೇಲೆ ಶಾಡೆ ಇರುತ್ತೆ. ಇದು ಎಷ್ಟು ವಿಶೇಷ ಅಂದರೆ ಸರ್, ಇದರಲ್ಲಿ ಒಂದು ಬೀಜ ಇಲ್ಲ, ಒಂದು ಶಾಡೆ ಇಲ್ಲ, ಆ ಥರದ್ದೊಂದು ಅದ್ಭುತವಾದ ಒಂದು ವೆರೈಟಿ. ತಮ್ಮ ಎದುರುಗಡೆನೇ ಈಗ ಇದನ್ನು ಕಟ್ ಮಾಡಿ ತಮಗೆ ಇಲ್ಲಿ ತೋರಿಸ್ತೀವಿ ಸರ್. ಈಗ
ರಂಗಣ್ಣವರೇ, ನೀವು ಈ ಹಲಸನ್ನ ನೀವು ಸೀಡ್ಲೆಸ್ ಹಲಸು ಅಂತ ಹೇಳ್ತೀರಿ. ಇದು ಮಿಟ್ಕ್ಯಾಂಗ್ ಹ್ಯಾಟ್ ಅಂತ ನಾವು ಕೇಳ್ಪಟ್ಟಿದ್ವಿ.
ಹೌದು.
ಈ ವೆರೈಟಿನ ನಾವು ತುಂಬ ದಿವಸದಿಂದ ಹೆಚ್ಚು ಕಮ್ಮಿ ಸಾಧಾರಣ ಹೋದ ವರ್ಷನೂ ನಾವು ನೋಡಿದ್ವಿ, ಇದರಲ್ಲಿ ಕಾಯಿ ನಿಂತಿರಲಿಲ್ಲ. ಈ ವರ್ಷ ನೋಡಿ ಒಂದು ಸತಿ ಆಗಿ ಈಗ ಎರಡನೇ ಸತಿ ಬಿಡಲಿಕ್ಕೆ ಸ್ಟಾರ್ಟ್ ಆಗಿದೆ.
ಹೌದು ಹೌದು
ಇಂಥ ಒಳ್ಳೆ ವೆರೈಟಿನ ನೀವು ನಮ್ಮ ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ನಾನು ನೋಡಿದಾಗೆ ಇದನ್ನು ಫಸ್ಟ್ ಬೆಳೀತಾ ಇದ್ದೀರಾ.
ಹೌದು ಹೌದು ಹೌದು
ಅದು ತುಂಬ ಸಂತೋಷ ಆಗ್ತದೆ. ಇವತ್ತು ಹೇಗಿದೆ ಅಂದರೆ ಇದರಲ್ಲಿ ಮೇಣನೂ ಇಲ್ಲ, ಇದರಲ್ಲಿ ಯಾವುದೇ ಬೀಜನೂ ಇಲ್ಲ, ಯಾವುದೇ ದಿಂಡು ಇಲ್ಲ, ಅಂಥ ವೆರೈಟಿ ನೀವು ತಂದು ಬೆಳೆದಿದ್ದೀರಾ.
ಹೌದು ಹೌದು.
ತುಂಬ ಸಂತೋಷ ಇದು.
ವಿಯೆಟ್ನಾಂ ದೇಶಕ್ಕೆ ನಾವು ಹೋದಾಗ್ಲೇ ಇದ್ರ ಬಗ್ಗೆ ನನಗೆ ಗೊತ್ತಾಯಿತು, ಈ ಥರದ್ದು ಒಂದು ತಳಿ ಇದೆ ಅಂತೇಳಿ. ಹಂಗಾಗಿ ಇದನ್ನು ನಮ್ಮ ದೇಶಕ್ಕೆ ತರಲೇಬೇಕು ಅನ್ನೋ ಉದ್ದೇಶಕ್ಕೆ ತಂದು ಇಲ್ಲಿ ಬೆಳೆದಿರೋ ಸರ್. ಅದನ್ನು ಅಲ್ಲಿ ನೋಡಿದ್ವಿ, ಚಾಕುವಲ್ಗೆಲ್ಲ ಕಟ್ ಮಾಡಿ ತೋರಿಸಿದ್ರು. ಅದು ಈ ಸಿಪ್ಪೆ ಒಂದು ಬಿಟ್ಟರೆ ಇನ್ನೆಲ್ಲದೂ ಭಾಗ ಉಪಯೋಗಕ್ಕೆ ಬರುತ್ತೆ, ಯಾವುದೂ ವೇಸ್ಟ್ ಇಲ್ಲ ಇದರಲ್ಲಿ.
ಹ್ಞೂ ಹ್ಞೂ ಹಾಂ
ಅದನ್ನೆಲ್ಲ ನಾನು ವಿಡಿಯೋ ನೋಡಿದ್ದೆ.
ಹಾಂ
ಹಂಗಾಗಿ ಇದನ್ನು ತರಲೇಬೇಕು ಅಂತೇಳಿ ಇದನ್ನು ತಂದು ಪ್ರಪ್ರಥಮವಾಗಿ ನಾವು ಬೆಳೆದಿದ್ದೀವಿ ಸರ್.
ಹಾಂ ಹಾಂ ಅದೇ.
ಇದು ಲಾಸ್ಟ್ ಇಯರಿಂದ ಈಲ್ಡಿಂಗ್ ಸ್ಟಾರ್ಟ್ ಆಗಿದೆ.
ಹ್ಞೂ
ಈ ಗಿಡ ನೆಟ್ಟು ಸುಮಾರು ಒಂದು 5 ವರ್ಷ ಆಯಿತು.
5 ವರ್ಷ.
5ನೇ ವರ್ಷ, 4ನೇ ವರ್ಷಕ್ಕೆ ಬಂತು, 3ನೇ ವರ್ಷಕ್ಕೆ ಬಂತು, ಮಿಡಿ ನಿಲ್ಲಿಲ್ಲ. ಹೋದ ವರ್ಷ ಒಂದು 2-3 ಹಣ್ಣು ಬಿಟ್ಟಿತ್ತು, ಈ ಸರಿನೇ ಸ್ವಲ್ಪ ಜಾಸ್ತಿ ಬಿಟ್ಟಿದೆ.
ಹಾಂ
ಇದರಲ್ಲಿ ಈಗೆಲ್ಲ 2 ಹಣ್ಣು ಕೊಯ್ದಿದ್ವಿ ಸರ್. ಈಗ ನೋಡಿ ಸರ್, ಈಗ ಇನ್ನೂ ಒಂದು 10 ಹಣ್ಣಿದೆ ಸರ್. ಇದು ಇನ್ನು ಮೊನ್ನೆ ಒಂದು 3 ದಿವಸದಿಂದ ಕಿತ್ತಿಟ್ಟಿದ್ವಿ. ಇದೀಗ ಹಣ್ಣಾಗಿದೆ, ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ. ಇದನ್ನು ಈಗ ಕಟ್ ಮಾಡಿ ಎಲ್ಲ ವೀಕ್ಷಕರಿಗೂ ತೋರಿಸೋಣ ಸರ್. ಇದು ಸುಮಾರು ಒಂದು 7ರಿಂದ 8 kg ಇದೆ ಸರ್. ಈಗ ಈ ಹಣ್ಣನ್ನು ಕಟ್ ಮಾಡ್ತಾ ಇದ್ದೀವಿ. ಇದು ಕಂಪ್ಲೀಟ್ ಬೀಜ ರಹಿತ ಸೀಡ್ಲೆಸ್ ನಿಮ್ಮ ಎದುರುಗಡೆ ಕಟ್ ಮಾಡ್ತಾ ಇದ್ದೀನಿ ನೋಡಿ ಸರ್. ನೋಡಿ ಸರ್, ಒಂದೂ ಬೀಜ ಇಲ್ಲ ನೋಡಿ ಸರ್. ಹಾಂ, ಇದು ಎಷ್ಟು ಅದ್ಭುತವಾಗಿದೆ ನೋಡಿ ಸರ್. ಇದರಲ್ಲಿ ಏನು ಜಾಸ್ತಿ ಗಮ್ಮಿಲ್ಲ, ಏನು ಇದು ವೇಸ್ಟೇಜ್ ಅಂತ ಏನೂ ಇರೋದಿಲ್ಲ ಸರ್. ಇದು ಜಸ್ಟ್ ಲೈಕ್ ಪೈನಾಪಲ್ ಇದ್ದಂಗೆ, ಮಧ್ಯ ದಿಂಡು ಮತ್ತು ಈ ಸಿಪ್ಪೆ, ಇದೆರಡೇ ವೇಸ್ಟ್ ಇರೋದು. ಈಗ ನೋಡಿ ಸರ್, ಇದನ್ನು ಪೈನಾಪಲ್ ಟೈಪೇ ಕಟ್ ಮಾಡ್ಬೋದು. ಈಗ ಕಟ್ ಮಾಡಿ ತೋರಿಸ್ತೀನಿ ನೋಡಿ ಸರ್. ಈಗ
ಈ ಹಣ್ಣನ್ನ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಎಲ್ಲರೂ ತುಂಬಾ ಖುಷಿಯಿಂದ ತಿನ್ಬೋದು. ಏಕೆ ಅಂದ್ರೆ ಇದು ಬೀಜ ತೆಗೆಯುವಂತಹ ಸಮಸ್ಯೆ ಇರೋದಿಲ್ಲ, ಅದರಿಂದ ತುಂಬಾ ಇಷ್ಟಪಟ್ಟು ತಿನ್ಬೋದು ಇದನ್ನ.
ನೋಡಿ ಸರ್, ಈ ದಿಂಡು ಒಂದು ತೆಗೆದುಬಿಟ್ರೆ ಸರ್ ಈಗ ಬೇರೆ ಎಲ್ಲದನ್ನು ತಿನ್ಬೋದು ಸರ್. ಈಗ
ಸರ್, ಇದು ಇನ್ನು ಒಂದು ವಾರ ಇಟ್ಟರೆ, ಎಷ್ಟು ದಿನ ಇಟ್ಟರು ಹಾಳಾಗೋದಿಲ್ಲ, ಒಂದು ವಾರ 10 ದಿನ ಇಡ್ಬೋದು. ಆ ಹಣ್ಣು ಆದ್ಮೇಲೆ ಇನ್ನೂ ಫುಲ್ ಕಲರ್ ಬರುತ್ತೆ, ರೆಡ್ಡಿಶ್ ಆಗುತ್ತೆ. ಮತ್ತೆ ಈ ಗಮ್ಮು ಸ್ವಲ್ಪನೂ ಇರೋದಿಲ್ಲ ಅವಾಗ. ಇವಾಗ ಸ್ವಲ್ಪ ಕಾಯಿ ಇರೋದ್ರಿಂದ ಅದು ಗಮ್ ಬರ್ತಾ ಇದೆ ಅಷ್ಟೇ.
ನೋಡಿ ಸರ್, ಇದು ಈ ಥರ ಸಿಪ್ಪೆ ತೆಗೆಯೋದು
ಸಿಪ್ಪೆನೂ ಸಹ ತೆಳುವಾಗಿರುತ್ತೆ,
ನೋಡಿ. ಹಾಂ, ಚೆನ್ನಾಗಿದೆಯಲ್ಲ ಸರ್?
ಬೀಜ ಅಂತೂ ಇರೋದಿಲ್ಲ.
ಈ ಹಣ್ಣನ್ನ ಸವಿತಾ ಇರೋದು. ಇದನ್ನ ಎರಡು ಸರ್,
ತೊಗೊಳ್ಳಿ. ಹಾಂ ನೋಡಿ, ಟೇಸ್ಟ್ ಹೇಗಿದೆ ಹೇಳಿ, ಟೇಸ್ಟ್ ಹೇಗಿದೆ ಹೇಳಿ. ಹಾಂ ಹಾಂ
ತುಂಬಾ ಚೆನ್ನಾಗಿದೆ ಸರ್.
ಸರ್, ತುಂಬಾ ಅದ್ಭುತವಾಗಿದೆ.
ಹಾಂ,
ಅತ್ಯಂತ ಸಿಹಿಯಾಗಿದೆ. ಇಷ್ಟು ಸಿಹಿಯಾದ ಹಣ್ಣು ನಾನು ತಿಂದಿರೋದೇ ಅಪರೂಪ, ಅಷ್ಟು ಸಿಹಿಯಾಗಿದೆ.
ಮತ್ತೆ ಇದು ಸರ್, ಇದು ಇಟ್ಟು ಅಷ್ಟು ತುಂಬಾ ಹಣ್ಣಿನ ಒಂದು ಕಂಟೆಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ.
ತುಂಬ ರುಚಿಯಾಗಿದೆ ಸರ್, ತುಂಬ ಅದ್ಭುತವಾಗಿದೆ.
ಮತ್ತೆ ಇದರ
ಜಸ್ಟ್ ಲೈಕ್ ಪೈನಾಪಲ್ ಇದ್ದಂಗೆ.
ಈ ಸ್ಯಾಡೆ ಏನಿದೆ ಅದು ಕೂಡ ಸ್ವೀಟ್ ಇದೆ.
ಶಾಡೆಯನ್ನು ಸಹ ತಿನ್ಬೋದು,
ಹ್ಞೂ,
ಹೌದು,
ಏನೋ ಒಂದು ವೇಸ್ಟ್ ಅನ್ನೋದೇ ಬರೋದಿಲ್ಲ ಇದರಲ್ಲಿ.
ಇದು ಇನ್ನೂ ಸ್ವಲ್ಪ ಕಾಗಿದೆ ಸರ್. ಇದು ಹಣ್ಣಾದರೆ ಇನ್ನೂ ತುಂಬ ಕಲರ್ ಬರುತ್ತೆ, ಒಳ್ಳೆ ಕೆಂಪು ಕಲರ್ ಟೈಪ್ ಟರ್ನ್ ಆಗುತ್ತೆ. ಎಷ್ಟು ಅದ್ಭುತವಾಗಿದೆ ನೋಡಿ ಸರ್. ನಮ್ಮ ಫಾದರ್ ಚಂದ್ರಪ್ಪ ಅಂತೇಳಿ ತೋಟಗಾರಿಕೆ ಇಲಾಖೆಯಲ್ಲಿ ಇದ್ದು ಅವರು ನಿವೃತ್ತಿ ಹೊಂದಿದ್ರು. ಅವರೇ ಇದಕ್ಕೆಲ್ಲ ಪ್ರೇರಣೆ, ನಮಗೆಲ್ಲ ಹೊಸ ವೆರೈಟಿಗಳನ್ನ ತರಲಿಕ್ಕೆ ಮಾಡಲಿಕ್ಕೆ ಅವರೇ ಪ್ರೇರಣೆ.
ನಿಜ ನಿಜ. ಇಲ್ಲಿ ಯಾವುದೇ ಉತ್ಪ್ರೇಕ್ಷೆ ಅಂತೂ ಇಲ್ಲ ಸರ್. ಏನು ಈಗ ಕೆಲವರು ಬಹಳಷ್ಟು 5-6 ವರ್ಷದಿಂದನೂ ನಾನು ಸೀಡ್ಲೆಸ್ ಹಲಸಿನ ಬಗ್ಗೆ ಕೇಳ್ತಾ ಬಂದಿದ್ದೀನಿ. ಅವು ಏನೇ ಹೇಳಿದ್ರು ಅದು ಸೀಯಿಂಗ್ is believing, ಅದು ನೋಡಿದಾಗಷ್ಟೇ ಜನರಿಗೆ ಎಲ್ಲರಿಗೂ ತೃಪ್ತಿ ಆಗೋದು.
ಕಮ್ಮಿನೇ. ಹೌದು,
ಅದನ್ನ ಇವತ್ತು ನಾವು ಪ್ರದರ್ಶನ ಮಾಡಿ ತೋರಿಸ್ತಾ ಇದ್ದೀವಿ. ಇದ್ರ ಜೊತೆಗೆ ಏನಾಗಿದೆ ಅಂದ್ರೆ, ನಾವು ಯಾವುದೇ ಹಲಸಿನ ಹಣ್ಣನ್ನ ನಾವು ಒಂದು ಕಟ್ ಮಾಡಿದ್ರೆ, ನಮ್ಮ ಲೋಕಲ್ ವೆರೈಟಿಗಳಾಗಿರ್ಬೋದು ಅಥವಾ ಬೇರೆ ಯಾವುದೋ ಬೀಜ ಜಾತಿಯ ಹಣ್ಣನ್ನು ಕಟ್ ಮಾಡಿದ್ರೆ ಅದರಲ್ಲಿ ಬೀಜ, ದಿಂಡು, ದಪ್ಪನಾದ ಸಿಪ್ಪೆ ಇವೆಲ್ಲ ಸೇರಿ 10 kg ಹಣ್ಣನ್ನು ಕಟ್ ಮಾಡಿದ್ರೆ 7 kg waste ಹೋಗುತ್ತೆ, 3 kg ಹಣ್ಣು ಸಿಗುತ್ತೆ ಸರ್. ನಾ ಇದುವರೆಗೂ ನನ್ನ ಅನುಭವದಲ್ಲಿ ನೋಡಿದಾಗೆ. ಇವತ್ತು ಈಗಲೇ ಇದನ್ನ ಬೇಕಾದ್ರೆ ಟೆಸ್ಟ್ ಮಾಡಿ ನೋಡಿದ್ರೆ ಇದು 10 kg ಹಣ್ಣನ್ನು ಕಟ್ ಮಾಡಿದ್ರೆ 7 kg ನಮಗೆ ಪಲ್ಪು ಒಳ್ಳೆ ಹಣ್ಣು ಸಿಗುತ್ತೆ, 3 kg ಮಾತ್ರ ವೇಸ್ಟ್ ಹೋಗುತ್ತೆ. ಅಂಥ ಒಂದು ವಿಶಿಷ್ಟತೆ ಹೊಂದಿರುವಂತ ಒಂದು ಹಲಸಿನ ಹಣ್ಣು ಇದು. ನಿಜಕ್ಕೂ ನಮ್ಮ ನಮ್ಮ ನಾಡಲ್ಲಿ ಇದು ಅಭಿವೃದ್ಧಿ ಆಗ್ತಾ ಇರೋದು ನಮ್ಮೆಲ್ಲರಿಗೂ ದೊಡ್ಡ ಹೆಮ್ಮೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಈ ಹಣ್ಣಲ್ಲಿ ಈ ತಿರುಳು ಏನಿದೆ, ಈ ತಿರುಳಿನ ಪಕ್ಕದಲ್ಲಿ ಹಣ್ಣು ಮತ್ತೆ ಸೊಡೆ ಏನಿದೆ, ಇದೆಲ್ಲ ಭಾಗವನ್ನು ತಿನ್ನೋ ರೀತಿಯಲ್ಲಿ ಪೈನಾಪಲ್ ಹೇಗೆ ನಾವು ತಿನ್ಬೋದು ಆ ಮಟ್ಟದಲ್ಲಿ ಇದನ್ನು ತಿನ್ಬೋದು, ಯಾವುದು ವೇಸ್ಟ್ ಅನ್ನೋದೇ ಇಲ್ಲ. ಸಿಪ್ಪೆ ಕೂಡ ಇನ್ನೂ ಮಗದಾಗೆ ಈ ತಳಭಾಗದವರೆಗೂ ತಿನ್ಬೋದು, ಅಷ್ಟು ಸ್ವೀಟ್ ಆಗಿರುತ್ತೆ ಪ್ರತಿಯೊಂದು. ನಾನು ಇದು ಎರಡನೇ ಬಾರಿ ತಿಂತಾ ಇರೋದು. ನಾವು ಅದನ್ನು ಹಿಂದೆ ಕೂಡ ನಮ್ಮ ಸ್ನೇಹಿತರ ಜೊತೆಯಲ್ಲಿ ಇದರ TSS ಸಹ ನಾವು ಬಹಳ ಇಂಟ್ರೆಸ್ಟಿಂದ ಅದನ್ನು ಟೆಸ್ಟ್ ಮಾಡಿಸಿ ನೋಡಿದ್ವಿ. ಬೇರೆದೆಲ್ಲ 26, 28 ಬಂದರೆ ಇದು 34, 36 TSS ವರೆಗೂ ಇದರ ಸಿಹಿ ಪ್ರಮಾಣ ನಾವು ಸೌದಿದ್ದೀವಿ ಸರ್.
ಹೌದು.
ಇದೊಂದು ಬಹಳ ಉತ್ಕೃಷ್ಟವಾದ ಹಣ್ಣು. ಇದನ್ನ ಉತ್ಪ್ರೇಕ್ಷೆ ಏನೂ ಇಲ್ಲ, ಆದರೆ ತಿನ್ನುವಾಗ ನೋಡಿ ಸರ್, ಇಷ್ಟೂ ಭಾಗನೂ ನಾವು ಇದನ್ನ ಯಾವುದೇ ಭಾಗ ಬಿಡದ ಹಾಗೆ ತಿನ್ಬೋದು. ಇದರಲ್ಲಿ ಯಾವುದು ಇದು ಸೋಡೆ ಯಾವುದು, ಇದರಲ್ಲಿ ತಿರುಳು ಯಾವುದು, ಯಾವುದು ಇದಿಲ್ಲ, ಬೀಜ ಇಲ್ಲ, ಏನೂ ಇಲ್ಲ. ಪೈನಾಪಲ್ ತಿನ್ನೋ ರೀತಿಯಲ್ಲಿ ತಿನ್ಬೋದು. ಇನ್ನೂ ಹೆಚ್ಚಿಗೆ ಹೇಳಬೇಕು ಅಂದರೆ ಯಾವ್ದಾರ ಒಂದು ವಿಶೇಷ ಸಮಾರಂಭಗಳಲ್ಲಿ ಕೇಕ್ ಕಟ್ ಮಾಡೋ ಬದಲು ಇದನ್ನು ಕಟ್ ಮಾಡಿ ಎಲ್ಲರಿಗೂ ಒಂದೊಂದು ಪೀಸ್ ಕೊಟ್ಟರೆ ಅದಕ್ಕಿಂತ ದೊಡ್ಡ ಒಬ್ಬ ರೈತನಿಗೆ ಪ್ರೋತ್ಸಾಹ ಕೊಡುವಂಥ ಸಂದರ್ಭ ಇನ್ನೊಂದಿಲ್ಲ ಅಂತ ಹೇಳೋ ಮಟ್ಟಕ್ಕೂ ನಾನು ಒಬ್ಬ ರೈತನಾಗಿ ಹೇಳ್ತೀನಿ.
ಇದಕ್ಕೆ ಒಂದು ದೊಡ್ಡ ವಿಶೇಷ ಗುಣ ಅಂದರೆ ತುಂಬ ದಿವಸ ಕೀಪಿಂಗ್ ಕ್ವಾಲಿಟಿ ಇಡ್ಬೋದು. ಬೀಜ ಇದ್ದರೆ ಏನಾಗುತ್ತೆ ಅಂದರೆ ಬೇಗ ಹಾಳಾಗುತ್ತೆ. ಈ ಬೀಜ ಇಲ್ದಿರೋದ್ರಿಂದ ನೋಡಿ, ಇದರಲ್ಲಿ ಏನೋ ಎಲ್ಲ ಗಟ್ಟಿ ಇರೋದ್ರಿಂದ ಸುಮಾರು ಒಂದು 15ರಿಂದ 20 ದಿವಸ ಈ ಹಣ್ಣನ್ನು ಇಡ್ಬೋದು ಸರ್. ಅದು ತುಂಬ ಅದ್ಭುತವಾದ ಕೀಪಿಂಗ್ ಕ್ವಾಲಿಟಿನೂ ಇದೆ ಇದು. ಇಷ್ಟು ಆದಮೇಲೂ ಈಗ ಮತ್ತೆ ಮಧ್ಯಕ್ಕೆ ಹೋಯ್ತಾ ಇದೆ ನೋಡಿ. ಈಗ ನೋಡಿ ನೋಡಿ ಸರ್, ಎಷ್ಟು ಅದ್ಭುತವಾಗಿದೆ.
ಎಷ್ಟು ಅದ್ಭುತವಾಗಿದೆ ನೋಡಿ ಸರ್.
ಹಾಂ ನೋಡಿ ಸರ್, ಇದರಲ್ಲಿ ಏನು ವೇಸ್ಟು.
ಯಾವ ಭಾಗ ನೋಡಿದ್ರು ಒಂದು ಪೈನಾಪಲ್ ಥರದಲ್ಲೇ ಕಾಣಿಸುತ್ತೆ.
ನೋಡಿ, ಇದೊಂದು ದಿಂಡು, ಈ ಸಿಪ್ಪೆ, ಅದು ಸಿಪ್ಪೆ ಇಷ್ಟು ತೆಳು ಇರೋದು.
ಸಿಪ್ಪೆ, ತೆಳು ಸಿಪ್ಪೆ,
ಹಾಂ
ಸರ್, ಈ ದಿಂಡು ಸಹ ಫುಲ್ ಹಣ್ಣಾದ್ಮೇಲೆ ಇದನ್ನು ಸಹ ತಿನ್ಬಹುದು.
ಅದನ್ನು ತಿನ್ಲಿಕ್ಕೆ ಚೆನ್ನಾಗಿರುತ್ತೆ. ನಾವು ಅದನ್ನ ಅನುಭವಿಸಿ ನೋಡಿ ಆಗಿದೆ.
ಹಾಂ
ಲಾಸ್ಟ್
ನೋಡಿ ಸರ್, ಪೈನಾಪಲ್ ಪೀಸ್ ಥರದಲ್ಲಿ ಇದನ್ನ ಇಟ್ಕೊಂಡು ಕೊಟ್ಟರೆ ಇನ್ನೊಂದು ಸ್ವಲ್ಪ ಇಲ್ಲಿ ಮೇಲ್ಗಡೆ ಕಟ್ ಮಾಡಿದ್ದು ಇನ್ನೂ ಚೆನ್ನಾಗಿ
ಹಾಂ
ಇನ್ನು ಹಣ್ಣಾದ್ಮೇಲೆ ಇದು ಏನು ತೆಗಿಯೋಂಥ ಒಂದು ಪ್ರಮೇಯನೇ ಇರೋದಿಲ್ಲ.
ಕಾಣಿಸುತ್ತೆ. ಇದಿಷ್ಟನ್ನು ತಿನ್ನುವಂಥದ್ದು ನೋಡಿ ಸರ್, ಎಷ್ಟು ಅದ್ಭುತವಾಗಿದೆ ಇದು. ಮಾಗ್ದಾಗೆ ಇದು ಇನ್ನೂ ಡೀಪ್ ಯೆಲ್ಲೋ ಕಲರ್ ಬರುತ್ತೆ. ತಿನ್ನುವಾಗ ಒಂದು ಪೀಸ್ ತಿಂದ್ರೆ ಬಹಳಷ್ಟು ತೃಪ್ತಿ ಕೊಡುವಂತ ಹಣ್ಣಿದು.
ಹಾಂ ಎಷ್ಟು ಅದ್ಭುತವಾದ ಸ್ಲೈಸು
ಹೇಳಿದ್ದು 100ಕ್ಕೆ 100 ಸತ್ಯ ಅನ್ನೋದು ಇನ್ನೊಬ್ರು ಅದನ್ನು ತಿಂದು ಅನುಭವಿಸಿದಾಗ ಅಷ್ಟೇ ಗೊತ್ತಾಗುತ್ತೆ.
ನಾಗರಾಜ್ ಅವರೇ. ಕ್ರಿಸ್ಪಿಯಾಗಿ ಹ್ಞೂ ಹ್ಞೂ
ತುಂಬಾ ಕ್ರಿಸ್ಪಿಯಾಗಿ, ಯಾವುದೇ ಅಂಟಿಲ್ಲ ಸರ್. ಇದುವರೆಗೂ ಈ ಕುಯ್ದಿದ್ದೀವಿ, ಕೈಗೆ ಯಾವುದೇ ಎಣ್ಣೆ ಹಚ್ಕೊಳ್ಳಿಲ್ಲ.
ಕರಗುತ್ತೆ.
ಕುಯ್ಯುವಾಗ್ಲೂ ಎಣ್ಣೆ ಇರೋದಿಲ್ಲ, ಬೀಜ ತೆಗೆಯೋ ಅವಶ್ಯಕತೆ ಇಲ್ಲ.
ಹ್ಞೂ
ಆಮೇಲೆ ಇದ್ರ ಸೋಡೆ ಏನಿದೆ ನೋಡಿ ಸರ್, ಇವೆಲ್ಲ ಈ ಸೈಡ್ ಎಳೆಗಳಿವು, ಇದನ್ನೆಲ್ಲ ಬಿಸಾಕಂಥದ್ದು ಬೇರೆ ಹಣ್ಣಲ್ಲಿ.
ನೋಡಿ ಸರ್,
ತಿಂದು ನೋಡಿದ್ರೆ ಇದರಲ್ಲೂ ಎಷ್ಟು ಸ್ವಾದ ರುಚಿ ಇದೆ ಅಂದ್ರೆ ತಿನ್ಬೇಕು ಅಂತ ಅನಿಸ್ತಾ ಇರುತ್ತೆ.
ವೇಸ್ಟೇ ಇಲ್ಲ.
ಅದು ಕೂಡ ಯಾವುದನ್ನು ಬಿಡೋ ಪದಾರ್ಥನೇ ಇಲ್ಲ ಇದರಲ್ಲಿ.
ಹೌದೌದು. ಪೈನಾಪಲ್ಲು ಮತ್ತು ಹಲಸಿನ ಹಣ್ಣು ಮಿಕ್ಸ್ ಮಾಡಿ ತಿಂದ್ರೆ ಹೆಂಗಿರುತ್ತೋ.
ಎರಡರ ಮಿಶ್ರಣದ ಅನುಭವ ಆಗುತ್ತೆ ತಿಂತಾ ಹೋದ್ರೆ, ಅಷ್ಟು ಖುಷಿ ಕೊಡುತ್ತೆ.
ನಮ್ಮ ದೇಶದಲ್ಲಿ ತುಂಬ ಹಲಸಿನ ವೆರೈಟೀಸ್ ಇದೆ. ಅದರಲ್ಲಿ ಈ ಸಿದ್ದು ಅಂತ ನೋಡಿದ್ದೀರಿ ನೀವು, ಶಂಕರ, ಇವೆಲ್ಲ. ಅದ್ರ ಜೊತೆಗೆ ಮೇಣ ಇಲ್ಲದೆ ಇರೋದು ಗಮ್ಲೆಸ್ ಅಂತೇಳಿ, ಅದನ್ನು ತುಂಬ ಪಾಪ್ಯುಲರ್ ಆಯಿತು. ಆಮೇಲೆ ತುಂಬ ನಮಗೆ ಹೆಂಗೆ ಅಂದರೆ ಹಲಸಿನ ಪ್ರಿಯರು ಭಾಳ ಇದ್ದಾರೆ. ಎಷ್ಟು ಜನ ಇದ್ದಾರೆ ಅಂದರೆ ತುಂಬ. ಈ ಒಂದು ಹೊಸ ವೆರೈಟಿ ಬಂತಂದರೆ ನಾಳೆನೇ ಅದು ಹುಡ್ಕೊಂಡೋಗಿ ನೆಡಲಿಕ್ಕೆ ರೆಡಿ ಇದ್ದಾರೆ. ಆ ಥರ ನಮಗೆ ಹಲಸಿನ ಬಗ್ಗೆ ಭಾಳ ಒಲವಿದೆ ಇಲ್ಲಿ. ಹಂಗಾಗಿನೇ ನಾವು ಈ ಹೊಸ ಹೊಸ ವೆರೈಟಿನ ತರಲಿಕ್ಕೆ ನಮಗೆ ಪ್ರೇರಣೆ. ಆಮೇಲೆ ಇದನ್ನು ಎಲ್ರಿಗೂ ಇಂಟ್ರೊಡ್ಯೂಸ್ ಮಾಡೋಣ ಅಂತೇಳಿ ಇದು.
ಆಮೇಲೆ ಎಲ್ಲದಕ್ಕಿಂತ ಏಪ್ರಿಲ್ ತಿಂಗಳಲ್ಲೇ ಬಂದಿದೆ ಇದು.
ಹಾಂ, ಇದು ಇನ್ನು ಅರ್ಲಿ ಆ್ಯಕ್ಚುಲಿ ಹೌದೌದು, ನಮ್ಮಲ್ಲಿ ಬರೋ ವೆರೈಟಿಗಳು ಏನಾಗುತ್ತೆ ಮಳೆ ಬಂದಮೇಲೆ.
ಇದು ಮೇನು ಹಲಸಲ್ಲಿ ಯಾವಾಗಲೂ ಮೇ ಜೂನಿಗೆ ಬರ್ತದೆ. ಹೌದು.
ಅದಕ್ಕಿಂತ ಇದು ಇವರು ಹೇಳ್ದಂಗೆ ಅದೇ ಈಗ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಈ ತಿಂಗಳಲ್ಲಿ ಬಂದರೆ ಮಾರ್ಕೆಟಲ್ಲಿ ಹಲಸಿನ ಹಣ್ಣು ಕಮ್ಮಿ ಇರುತ್ತೆ, ಉತ್ತಮ ಧಾರಣೆ ಸಿಗುತ್ತೆ ಸರ್. ಇದು ವಿಯೆಟ್ನಾಂ ದೇಶದಲ್ಲಿ ತಂದಿದ್ದ ಆದ್ರೂ ಬಟ್ ಅಲ್ಲೇನಂದರೆ ಇದಕ್ಕೆ ಮಿಟ್ಕಾಂಗ್ ಹಟ್ ಅಂತ ಹೇಳ್ತಾ ಇದ್ರು. ಅದು ಮಿಟ್ಕಾಂಗ್ ಹಟ್ ಅಂದರೆ ಅವರ ಭಾಷೆಯಲ್ಲಿ ನೋ ಸೀಡ್ ಅಂತ, ಸೀಡ್ ಇಲ್ಲದೆ ಇರೋದು ಅಂತೇಳಿ. ಹಂಗಾಗಿ ನಾವು ಇದಕ್ಕೆ ಭಾಳ ಒತ್ತು ಕೊಟ್ಟು ನಾನು ಇದನ್ನು ತಂದೆ. ನಮ್ಮ ದೇಶದಲ್ಲೂ ತುಂಬ ವೆರೈಟೀಸ್ ಇದ್ದಾವೆ, ಅದ್ರ ಜೊತೆಗೂ ಇದನ್ನು ಒಂದು ಎರಡು ಹಾಕೊಳ್ಳಿಕ್ಕೆ ಏನು ತೊಂದರೆ ಇಲ್ಲ. ಇದು ತುಂಬ ಚೆನ್ನಾಗಿದೆ ಸರ್, ಟೇಸ್ಟನ್ನು ತುಂಬ ಚೆನ್ನಾಗಿದೆ. ಕಸಿ ಗಿಡನೇ ನೆಟ್ಟಿರೋದು, ಹಂಗಾಗಿ ಬೇಗ ಬಂದಿದೆ ಸರ್ ಹೀಲ್ಡಿಂಗು. ಇದಲ್ದಲೆ ಇದು ಈಗ ಇಲ್ಲಿ ಇದರಲ್ಲಿ ಒಂದಿದೆ, ಇನ್ನು ನಮ್ಮ ಫಾರಮಲ್ಲೇ ಒಂದು 100 ಗಿಡ ಹಾಕಿದ್ದೀನಿ. ಇದು ಈಗ ಅದು ನೆಕ್ಸ್ಟ್ ಇಯರಿಂದ ಸ್ಟಾರ್ಟ್ ಆಗುತ್ತೆ ಸರ್. ಅದು ಅವಾಗ ಎಲ್ರಿಗೂ ಹಣ್ಣು ಕೊಡ್ಬೋದು, ಅಷ್ಟು ಹಣ್ಣು ಬಿಡುತ್ತೆ ಸರ್. ಈಗ ಇದರಲ್ಲಿ ಏನಿಲ್ಲ ಸರ್, ಸಿಪ್ಪೆ ಮತ್ತು ಮಧ್ಯೆ ದಿಂಡು, ಇದೆರಡೇ ವೇಸ್ಟ್ ಇರೋದು.
ಹಾಂ, ದಿಂಡು.
ಬಾಕಿ ಇನ್ನೆಲ್ಲ ಪೋರ್ಷನ್ ಎಡಿಬಲ್, ಪ್ರತಿಯೊಂದನ್ನು ತಿನ್ಬೋದು ಸರ್ ಇದರಲ್ಲಿ.
ಹಾಂ ಹೌದು.
ಈ ಹಣ್ಣು ಲಾಸ್ಟ್ ಇಯರ್ ನಾವು ತಿಂದಿದ್ವಿ ಸರ್, ಅದು ಲಾಸ್ಟ್ ಇಯರ್ ತಿಂದಿದ್ದೀವಿ, ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಸ್ವೀಟ್ ಇತ್ತು ಮತ್ತು ತುಂಬಾ ಇಷ್ಟ ಆಯ್ತು ಸರ್ ನಮಗೆ. ಇದು ಜಸ್ಟ್ ಲೈಕ್ ಪೈನಾಪಲ್ ಕಟ್ ಮಾಡ್ದಂಗೆ ಕಟ್ ಮಾಡ್ಬೋದು ಸರ್ ಇದು. ಆಮೇಲೆ ನಾನೇನಂದರೆ ಎಲ್ಲ ಹೊರಗಡೆ ದೇಶಕ್ಕೆ ಹೋಗ್ತೀನಲ್ಲ ಸರ್, ಅವಾಗ ನನಗೆ ಹಾಬಿ ಈ ಗಿಡ ತರೋದು, ಹೊಸ ವೆರೈಟಿ ಏನಿದೆ ಅದನ್ನ ಹುಡ್ಕೊಂಡು ತರೋದು ನನಗೆ ಭಾಳ ಹಾಬಿ. ಅದು ತಂದಾಗೆಲ್ಲ ಇವರು ಬೈತಾ ಇರ್ತಾರೆ ನಮ್ಮ ಮನೆಯವರು, ಇದನ್ನು ಇಲ್ಲಿ ಬರುತ್ತೋ ಇಲ್ಲೋ ಅಂತೇಳಿ ಸುಮ್ಮನೆ ದುಡ್ಡು ಖರ್ಚು ಮಾಡ್ತೀಯ ಅಂತೇಳಿ ಅವ್ರು ಬೈತಾ ಇರ್ತಾರೆ. ಆದರೂ ನನಗೇನಂದರೆ ಇದೆ ನನಗೆ ಒಂದು ಹಾಬಿ.
ಇಲ್ಲ ಇಲ್ಲ, ಇವಾಗ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಏಕೆಂದ್ರೆ ಪ್ರತಿ ಸರಿ ಹೋದಾಗೆಲ್ಲ ಏನ್ ತರ್ತಾರೋ ಹುಡುಕ್ತಾರೋ ಅಂತ ನಾನು ಇದ್ ಮಾಡ್ತಿದ್ದೆ. ಆದ್ರೆ ಇವರ ಶ್ರಮ ಸಾರ್ಥಕವಾಗಿದೆ. ಇದು ನಮ್ಮ ದೇಶದಲ್ಲಿ ಬಂದಿದೆ ಮತ್ತೆ ಚೆನ್ನಾಗಿ ಫಲನೂ ಬಂದಿದೆ. ಅದನ್ನ ಎಲ್ಲ ನಾವು ಕೊಯ್ದು ನೋಡಿ ಇಷ್ಟಪಟ್ಟಿದೀವೆಲ್ಲ. ಹಾಗಾಗಿ ಇವಾಗ ನನಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ ಇವ್ರ ಬಗ್ಗೆ. ಇನ್ನೂ
ಇದಲ್ದಲ್ಲೇ ಸರ್ ಇನ್ನೂ ಒಂದು ನಮ್ಮ ದೇಶದಲ್ಲಿ ಇಲ್ಲದೆ ಇರೋವು, ಅಂದರೆ ನಮ್ಮ ದೇಶದಲ್ಲಿ ತುಂಬ ವೆರೈಟೀಸ್ ಇದೆ. ನನಗೇನಂದರೆ ಇನ್ನೂ ಉತ್ತಮವಾದದ್ದು ನಮ್ಮ ದೇಶಕ್ಕೆ ಜನಕ್ಕೆ ಕೊಡಬೇಕು ಅಂತ, ನಮ್ಮ ರೈತರಿಗೆ ಯಾವುದೇ ಒಂದು ಒಳ್ಳೆ ವೆರೈಟಿ ಕೊಟ್ಟರೆ ಬೆಳೀತಾರೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇದಲ್ದಲ್ಲೇ ಸರ್ ಇನ್ನೂ ಒಂದು 4-5 ವೆರೈಟೀಸ್ ತಂದಿದ್ದೀನಿ. ಇವರು ನಮ್ಮ ಮನೆಯವ್ರಿಗೆ ಏನಂದರೆ ಈ ಟ್ರೀ ಗ್ರಾಫ್ಟಿಂಗ್ ಅಂತೇಳಿ, ಅದರಲ್ಲಿ she is expert, ತುಂಬ ಚೆನ್ನಾಗಿ ಅವ್ರು ಗ್ರಾಫ್ಟಿಂಗ್ ಮಾಡ್ತಾರೆ. ಅದೇ ಇದೇ ಥರ ಇನ್ನೂ ಒಂದು ಸುಮಾರು 4-5 ವೆರೈಟಿ ಮಾಡಿದ್ದೀವಿ ಈಗ.
ಅದು ಏನು ಟ್ರೀ ಗ್ರಾಫ್ಟಿಂಗ್ ಅಂದರೆ ಬೇಗ ಬಂದ್ಬಿಡುತ್ತೆ ಸರ್. ಅದು ಈಗ ಎರಡನೇ ವರ್ಷಕ್ಕೆ ಈಗ ಕಾಯಿ ಬರುತ್ತೆ ಸುಮಾರು. ಇನ್ನು ಮುಂದಿನ ಇದರಲ್ಲಿ ಸರ್ ಇನ್ನೊಂದು 4-5 ವೆರೈಟೀಸ್ ನಮ್ಮ ದೇಶಕ್ಕೆ ರಿಲೀಸ್ ಮಾಡೋಂಗೆ ಇದೆ ಸರ್. ಅದು ಹಣ್ಣು ಬಂದಮೇಲೆ ನಾವು ರಿಲೀಸ್ ಮಾಡೋಕ್ಕೆ ರೆಡಿ ಇದ್ದೀವಿ. ಅದು ತಮ್ಮ ವಿಡಿಯೋದಲ್ಲೇ ನಾನು ತಮ್ಮನ್ನೇ ಕರೆದು ಅದನ್ನು ರಿಲೀಸ್ ಮಾಡಿಸ್ತೀನಿ ಸರ್.
ಮತ್ತೆ ಸರ್, ಇದು ನಮ್ಮನೆಯವರು ಈಗ ದೇಶಕ್ಕೆ ನಾವು ಹೋಗ್ಬೋದು, ಬಟ್ ಅಲ್ಲಿ ಹೋಗಿ ಮೂಲೆ ಮೂಲೆಯೆಲ್ಲ ರೈತರನ್ನ ಹುಡುಕ್ಬಿಟ್ಟು ಆ ಜಾತಿಯನ್ನು ಅವರ ನಂಬಿಕೆ ಮೇಲೆ ಅಲ್ಲಿಂದ ತಗೊಂಬಂದು ಅಷ್ಟು ಎಷ್ಟೋ ಹಣವನ್ನು ಸುರಿದು ಮತ್ತು ತಗೊಂಬಂದು ಇಲ್ಲಿ ಬೆಳೆಸಿ ಅದನ್ನು ನೋಡಿ ಟ್ರಯಲ್ ಮಾಡಿ ಹೌದು ಅಂತ ನಂಬಿಕೆ ಇಟ್ಕೊಂಡು ಅದನ್ನು ಗಿಡ ಯಾರಿಗೂ ಮಾರೋದಿಲ್ಲ.
ಅದೇ ಅದೇ ನಾವು ತಂದ ತಕ್ಷಣನೇ ಗಿಡ ಕೊಡಲ್ಲ ಸರ್, ಗಿಡ ಕೊಡಲ್ಲ.
ಅದನ್ನ ಹಣ್ಣು ಬಂದ ಮೇಲೆ ಆ ಹಣ್ಣನ್ನು ಅದನ್ನು ಕ್ವಾಲಿಟಿ ನೋಡಿಬಿಟ್ಟು ಅದನ್ನು ಬೇರೆಯವರಿಗೆ ನಾವು ಹೇಳ್ತೀವಿ ಅಷ್ಟೇ.
ಹಣ್ಣು ಬಂದ ಮೇಲೇ ನಾವು ಕೊಡೋದು.
ಒಂದು ಹಾಕೊಂಡ್ರೆ ಸಾಕು ಸದ್ಯ, ಎಷ್ಟೋ ಹಣ್ಣು ಕೊಡುತ್ತೆ.
ಹ್ಞೂ
ನಾವು ಬೇರೆ ನಾವು ತಿಂದ್ಬಿಟ್ಟು ನಮ್ಮ ನೆಂಟರಿಷ್ಟರಿಗೆ, ಫ್ರೆಂಡ್ಸಿಗೆ ಎಲ್ಲರಿಗೂ ಕೊಡ್ಬೋದು. ಮತ್ತು ನಮ್ಮ ದೇಶದನ್ನು ಇಷ್ಟಪಡೋಣ, ಇದನ್ನು ನಾವು ಬೆಳೆಸೋಣ, ಬೆಳ್ಸೋಕೆ ಪ್ರಯತ್ನ ಪಡೋಣ.
ಇದನ್ನು ನೀವು ಇಷ್ಟು ಕಷ್ಟಪಟ್ಟು ತಂದು ಬೆಳೆಸಿ ಎಲ್ಲ ಮಾಡಿದ್ದೀರಾ, ಇದರ ಪರಿಶ್ರಮ ಹಿಂದಿನ ನೋವು ನಿಮ್ಮಲ್ಲಿ ಇದ್ರ ಬಗ್ಗೆ?
ಹ್ಞೂ ಇಲ್ಲ ಇಲ್ಲ, ಈಗ ಇದು ಹಣ್ಣು ಬಂದ್ಮೇಲೆ ಖುಷಿ ಆಗುತ್ತೆ.
ಹಾಂ,
ಈಗ ಅವಾಗ ತರ್ಬೇಕಾದ್ರೆ ತುಂಬ ಕಷ್ಟ ಇರುತ್ತೆ, ಇದನ್ನು ವೆರೈಟಿ ತರಲಿಕ್ಕೆ ಕಷ್ಟ ಇದೆ.
ಹೌದು.
ಬಟ್ ಆದರೆ ತಂದ ಮೇಲೆ ತುಂಬಾನೇ ಇದ್ರದ್ದು ನನಗೆ ಹಣ್ಣು, ಹೌದೌದು, ಹಣ್ಣು ತಿಂದ ಮೇಲೆ ನನಗೆ ಇಲ್ಲ ನಂದೇನು ಕಷ್ಟ ಎಲ್ಲ ಮರ್ತೋಯ್ತು.
ಹ್ಞೂ, ಈಗ ಹಣ್ಣು ಬಂದು ತಿಂದ ಮೇಲೆ.
ಸರ್, ಈ ಹಣ್ಣು ತಿಂತಾ ಇದ್ರೆ ಇದರ ರುಚಿ, ಇದರ ಒಂದು ಖುಷಿನ ನಾನು ಮಾತ್ರ ಅನುಭವಿಸ್ತಾ ಇದ್ದೀನಿ. ಆದರೆ ಈಗ ನನ್ನ ಮನಸ್ಸಲ್ಲಿ ಏನು ಓಡ್ತಾ ಇದೆ ಅಂದರೆ, ನನ್ನ ಆತ್ಮೀಯ ಸ್ನೇಹಿತರಿಗೆ, ನನಗೆ ಬಹಳ ಹತ್ತಿರದವರಿಗೆ, ಅವ್ರಿಗೆ ತಿನ್ನಿಸಿ ಅವರ ಫೀಲಿಂಗನ್ನು ನೋಡಿ ನನಗೆ ಅದನ್ನು ಎಂಜಾಯ್ ಮಾಡಬೇಕು ಅನಿಸ್ತಾ ಇದೆ ಸರ್. ಅಷ್ಟು ಅದ್ಭುತವಾದ ಸ್ವಾದ ಇರುವಂಥ ಹಣ್ಣಿದು, ಇದು ಎಲ್ಲೂ ಸಿಗೋದಿಲ್ಲ.
ಈ ಮಂಗಳೂರು, ಪುತ್ತೂರು, ಬೆಂಗಳೂರು ಇವರೆಲ್ಲ ತುಂಬ ಹಲಸಿನ ಪ್ರಿಯರಿದ್ದಾರೆ. ಅವ್ರಿಗೆಲ್ರಿಗೂ ಇದನ್ನು ತರಬೇಕು ಅಂತ ಮೈಸೂರಿನಿಂದನೂ ಒಬ್ಬರು ಬಂದಿದ್ರು, ಇದನ್ನು ಈ ಥರದ್ದೊಂದಿದೆ, ಇದನ್ನೇನಾದ್ರು ಮಾಡಿ ನಾವು ಇಂಡಿಯಾಗೆ ತರಬೇಕು ಅಂತೇಳಿ. ನಾನು ಅವತ್ತೇ ಚಾಲೆಂಜ್ ಮಾಡಿದೆ, ಇದು ನಾನು ತರ್ತೀನಿ ಅಂತೇಳಿ. ಸಾವಿರಾರು ಕಿಲೋಮೀಟ್ರನ್ನ ನಾನು ಒಂದು ಟ್ಯಾಕ್ಸಿ ತೊಗೊಂಡು ನಾನು ಹೋಗಿ 2 ದಿವಸ ಆಯಿತು ಇದನ್ನು ತರಲಿಕ್ಕೆ. 2 ದಿವಸ ಕಷ್ಟಪಟ್ಟು ಇದನ್ನು ತೊಗೊಂಬಂದೆ ಸರ್. ಇವತ್ತು ಆ ಕಷ್ಟದ ಪರಿಶ್ರಮ ಎಲ್ಲ ಹೋಯ್ತು ಸರ್. ಇದು ಈ ಹಣ್ಣು ನೋಡ್ತಿದ್ದಂಗೆ ನನಗೆ ಭಾಳ ಹೆಮ್ಮೆ ಅನಿಸುತ್ತೆ ತುಂಬ.